ಬಹಳ ಹಿಂದೆಯೇ ಸರಸ್ವತಿ ಮತ್ತು ಸಿಂಧು ನದಿಗಳ ತಟದಲ್ಲಿ ಒಂದು ಮಹಾ ನಾಗರಿಕತೆ ಅರಳಿತ್ತು. ಅದನ್ನು ನಾವು ಹಿಂದೂ ನಾಗರಿಕತೆ ಎಂದು ಕರೆಯುತ್ತೇವೆ. ಹರಪ್ಪ ಮತ್ತು ಮೊಹೆಂಜೋದಾರೋ ಎಂಬ ನಗರಗಳು ನಿಖರ ಯೋಜನೆಯೊಂದಿಗೆ ಕಟ್ಟಲ್ಪಟ್ಟಿದ್ದವು. ಜನರು ವ್ಯಾಪಾರ ಮಾಡುತ್ತಿದ್ದರು ಮತ್ತು ಸಂಸ್ಕೃತಿಯಿಂದ ಬದುಕುತ್ತಿದ್ದರು. ಆದನಂತರ ವೇದಿಕ ಯುಗ ಆರಂಭವಾಯಿತು. ಋಷಿಗಳು ವೇದಗಳನ್ನು ರಚಿಸಿದರು. ಹಿಂದೂ ಧರ್ಮದ ಮೂಲವಾದ ಋಗ್ವೇದ, ಉಪನಿಷತ್ತುಗಳು ಆ ಸಮಯದಲ್ಲಿಯೇ ಹುಟ್ಟಿದವು. ಹೆಚ್ಚು ಶತಮಾನಗಳು ಕಳೆದಂತೆ ಮಹಾ ಸಾಮ್ರಾಜ್ಯಗಳು ಭಾರತದಲ್ಲಿ ಉದಯಿಸತೊಡಗಿದವು. ಚಂದ್ರಗುಪ್ತ ಮೌರ್ಯನ ಮೌರ್ಯ ಸಾಮ್ರಾಜ್ಯದಿಂದ ಹಿಡಿದು ಅಶೋಕನ ಬುದ್ಧ ಧರ್ಮದ ಹಾದಿಯ ಪ್ರವೇಶದವರೆಗೂ ವಿಸ್ತಾರವಾಯಿತು. ಇವು ಭಾರತದ ಸಂಸ್ಕೃತಿಯನ್ನು ವಿಶ್ವದ ಮಟ್ಟಕ್ಕೆ ಕರೆದೊಯ್ದವು. ಗುಪ್ತರ ಯುಗದಲ್ಲಿ ಕಲೆಯು, ವಿಜ್ಞಾನ ಮತ್ತು ಸಾಹಿತ್ಯವು ಚುಕ್ಕಾಣಿ ಹಿಡಿದವು. ಇದು ಭಾರತದ ಸುವರ್ಣಯುಗವಾಗಿ ಪರಿಗಣಿತವಾಗಿದೆ. ದಕ್ಷಿಣ ಭಾರತದಲ್ಲಿ ಚೋಳರು, ಪಾಂಡ್ಯರು ಮತ್ತು ವಿಜಯನಗರ ಸಾಮ್ರಾಜ್ಯದ ರಾಜರು ಸಾಗರದಾಚೆಗೆ ವ್ಯಾಪಾರ ನಡೆಸಿದರು, ದೇವಾಲಯಗಳನ್ನು ಕಟ್ಟಿದರು. ಆಮೇಲೆ ದಕ್ಷಿಣ ಏಷ್ಯಾದಿಂದ ಆಕ್ರಮಣಗಳು ಪ್ರಾರಂಭವಾದವು. ದಿಲ್ಲಿ ಸುಲ್ತಾನತೆ ಸ್ಥಾಪನೆಯಾಯಿತು. ನಂತರ ಮೊಘಲ್ ಸಾಮ್ರಾಜ್ಯ ಬಂದು ಬಾಬರ್, ಅಕ್ಬರ್, ಶಹಜಹಾನ್ ಮುಂತಾದವರು ಭಾರತದಲ್ಲಿ ಆಡಳಿತ ನಡೆಸಿದರು. ತಾಜ್ ಮಹಲ್ ಅವರ ಕಲಾಶಕ್ತಿಯ ಸಂಕೇತವಾಗಿದೆ. ಆದರೆ 1600ರ ದಶಕದಲ್ಲಿ ಹೊಸ ಶಕ್ತಿ ಬಂದಿತು, ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ. ವ್ಯಾಪಾರದ ಹೆಸರಿನಲ್ಲಿ ಅವರು ಆಡಳಿತವನ್ನು ಹಿಡಿದರು. 200 ವರ್ಷಗಳ ಕಾಲ ಭಾರತ ಬ್ರಿಟಿಷ್ ಶಾಸನದೊಳಗೆ ಸೆರೆಯಾಯಿತು. ಆದರೆ ಭಾರತವು ಅದನ್ನು ತಾಳಿತು, ಆದರೆ ಮಣೆಯಲಿಲ್ಲ. ರಾಣಿ ಲಕ್ಷ್ಮೀಬಾಯಿ, ಭಗತ್ ಸಿಂಗ್, ಗಾಂಧೀಜಿಯ ಅಹಿಂಸಾ ಹೋರಾಟ ದೃಷ್ಟಿಕೋನ ಇವರೆಲ್ಲರ ಶ್ರಮದಿಂದ ಸ್ವಾತಂತ್ರ್ಯ ಹೋರಾಟ ಬಲವಂತವಾಯಿತು. 1947 ಆಗಸ್ಟ್ 15ರಂದು ಭಾರತವು ಸ್ವಾತಂತ್ರ್ಯವನ್ನು ಗಳಿಸಿತು. ಇಂದು ಭಾರತವು ಲೋಕತಂತ್ರದ ಶಕ್ತಿಯ ಪ್ರತೀಕವಾಗಿದೆ. ಪ್ರಾಚೀನ ಇತಿಹಾಸದಿಂದ ಹಿಡಿದು ಆಧುನಿಕ ವಿಜ್ಞಾನದವರೆಗೆ ಭಾರತದ ಕಥೆಯು ಪ್ರಪಂಚವನ್ನು ಪ್ರೇರೇಪಿಸುತ್ತಲೇ ಇದೆ.